Aasare ಟಿವಿಯ ಎಲ್ಲ ವೀಕ್ಷಕರಿಗೆ ಚಿಣ್ಣರ ಸಮಯ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ಭಾವಿಸುತ್ತೇನೆ. ನಾನು ಕೂಡ ದೇವರ ಕೃಪೆಯಿಂದ ಚೆನ್ನಾಗಿದ್ದೇನೆ. ನೀವು ಮಕ್ಕಳೇ, ನೀವು ನನ್ನೊಂದಿಗೆ ನೇರ ಪ್ರಸಾರದಲ್ಲಿ ಮಾತಾಡಲು ಬಯಸುವುದಾದರೆ TV screen ಮೇಲೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿ ನನ್ನೊಂದಿಗೆ ಮಾತನಾಡಬಹುದು. ಓಕೆ, ಸೊ ಇವತ್ತು ನಾವು ನೀವು ಕಳೆದ ಸಂಚಿಕೆಗಳಿಂದ ಅನೇಕ ವಿಷಯಗಳನ್ನು ಕಲಿತಿದ್ದೀರಲ್ವಾ? ಸೊ ಇವತ್ತು ನಾವು ದಾನಿಯೇಲನ ಕುರಿತಾಗಿ ಕಲಿಯೋಣ. ಓಕೆ, ಈಗ ನಾವು ಒಂದು ಕಾಲನ್ನು ರಿಸೀವ್ ಮಾಡುವ. Hello,
Hello,
praise the Lord.
praise the Lord.
ನಿಮ್ಮ ಹೆಸರೆಂತ?
ಕಿರಣ್.
ಎಷ್ಟನೇ ಕ್ಲಾಸಲ್ಲಿ ಕಲಿತಿದ್ದೀರಾ?
ಇನ್ನು 7.
ಹೌದಾ, ಎಂಜಾಯ್ ಮಾಡ್ತಿದ್ದೀರಾ ಹಾಲಿಡೇಸನ್ನು?
ಹೌದು.
ಓಕೆ, ಎಲ್ಲಿ ಹೋಗಿದ್ರಿ ರಜೆಯಲ್ಲಿ?
ಅಜ್ಜಿ ಮನೆ.
ಓಕೆ, ಸೊ ನಾನು ನಿಮಗೆ ಕ್ವಶನ್ ಕೇಳ್ತೇನೆ ಕೆಲವೊಂದು, ಓಕೆನಾ?
ಹಾ.
ದೇವರು ಮೋಶೆಗೆ ಯಾವ ಬೆಟ್ಟದಲ್ಲಿ ದಶಾಜ್ಞೆಯನ್ನು ಕೊಟ್ಟರು? ಹಲೋ,
ಹೋರೇಬ.
ದೇವರು ಮೋಶೆಗೆ 10 ಕಮಾಂಡ್ಮೆಂಟ್ಸ್ ಕೊಟ್ಟರಲ್ವಾ?
ಹೋರೇಬ.
ಹೋರೇಬವಾ?
ಹಾ.
ಕರೆಕ್ಟಾ?
ಹಾ.
ಸೀನಾಯಿ ಅಲ್ವಾ? ಓಕೆ, ನಾನು ಇನ್ನೊಂದು ಕ್ವಶನ್ ಕೇಳ್ತೇನೆ. ಹಲೋ,
ಹಲೋ,
ಸತ್ಯವೇದದ ಕೊನೆಯ ಪುಸ್ತಕ ಯಾವುದು?
ಪ್ರಕಟಣೆ.
Okay, very good, right answer. ನಾವೊಂದು ಗೇಮ್ ಆಡುವ, ಓಕೆ?
ಹಾ.
ಈಗ 1 2 3 ನಂಬರ್ಸ್ ಉಂಟಲ್ವಾ, ಅದನ್ನು ನಾವು ರಿವರ್ಸ್ ಆಗಿ ಹೇಳಬೇಕು 15ಇಂದ, ಅಂದರೆ 15ಇಂದ 15, 14, 13 ಹಾಗೆ, ಓಕೆನಾ?
ಹಾ.
ಓಕೆ, ಯಾರು ಸ್ಟಾರ್ಟ್ ಮಾಡ್ತೀರಿ? ನೀವು ಹೇಳ್ತೀರಾ, ನಾನು ಹೇಳಬೇಕು ಫಸ್ಟ್?
ಎಲ್ಲಿಂದ ಸ್ಟಾರ್ಟ್ ಮಾಡ್ಲಿಕ್ಕೆ?
15 ರಿವರ್ಸ್ ಹೇಳಬೇಕು.
15.
ಹಾಂ, 15. ಓಕೆ, ಸ್ಟಾರ್ಟ್ ಮಾಡುವ.
ಹಾ.
ಓಕೆ, 15
16.
ಅಂದರೆ ರಿವರ್ಸ್ ಹೇಳ್ಬೇಕು, ಅಂದರೆ 16 ಅಲ್ಲ 14 ಹೇಳಬೇಕು, 13 ಹೇಳಬೇಕು, ಗೊತ್ತಾಯ್ತಾ?
ಹಾ.
ಹಾಂ, 15,
14.
13,
12.
11,
10.
9,
8.
7,
6.
5,
4.
3,
2.
1. ಓಕೆ, ಒಳ್ಳೆ ಮಡಿಗೆ ಮಾಡಿದ್ರಿ.
0.
ಸೊ ನಾನು ನಿಮಗೋಸ್ಕರ ಒಂದು ಮೆಮೊರಿ ವರ್ಸನ್ನು ಕೊಡ್ತೇನೆ, ಅದನ್ನು ನೀವು ಮೆಮೊರೈಸ್ ಮಾಡಬೇಕು. ಓಕೆ,
ಹಾ.
ಜ್ಞಾನೋಕ್ತಿಗಳು 3:5. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಹಾ.
ಓಕೆ ಮಕ್ಕಳೇ, ಈಗ ನಾವೊಂದು ಹಾಡನ್ನು ಕೇಳಿ ಬರುವ.
ಏಸಯ್ಯ ನಿನ್ ಸಹಾಯ ಬೇಕೆನಗೆ, ಏಸಯ್ಯ ನೀನೆ ಸಾಕೆನಗೆ.
ಏಸಯ್ಯ, ನಿನ್ ಸಹಾಯ ಬೇಕೆನಗೆ. ಏಸಯ್ಯ, ನೀನೆ ಸಾಕೆನಗೆ.
ದೃಷ್ಟಿಸು ನಿಂದಯೆಯಿಂದಲೇ, ಕರುಣಿಸು ನಿನ್ ಕೃಪೆಯಿಂದಲೇ, ದೃಷ್ಟಿಸು ನಿಂದಯೆಯಿಂದಲೇ, ಕರುಣಿಸು ನಿನ್ ಕೃಪೆಯಿಂದಲೇ.
ಏಸಯ್ಯ ನಿನ್ ಸಹಾಯ ಬೇಕೆನಗೆ, ಏಸಯ್ಯ ನೀನೆ ಸಾಕೆನಗೆ.
ಯಾಬೇಚನ ಜೀವಿತವನ್ನು ನೀ ನೋಡಿದ ಹಾಗೆ ನನ್ನ ಜೀವಿತವನ್ನು ನೋಡಯ್ಯ.
ಹನ್ನಾಳ ಪ್ರಾರ್ಥನೆಯನ್ನು ನೀ ಕೇಳಿದ ಹಾಗೆ ನನ್ನ ಪ್ರಾರ್ಥನೆಯನ್ನು ಕೇಳಯ್ಯ.
ಯಾಬೇಚನ ಜೀವಿತವನ್ನು ನೀ ನೋಡಿದ ಹಾಗೆ ನನ್ನ ಜೀವಿತವನ್ನು ನೋಡಯ್ಯ.
ಹನ್ನಾಳ ಪ್ರಾರ್ಥನೆಯನ್ನು ನೀ ಕೇಳಿದ ಹಾಗೆ ನನ್ನ ಪ್ರಾರ್ಥನೆಯನ್ನು ಕೇಳಯ್ಯ.
ನಿನ್ನ ದಯೆಯೊಂದೇ ಸಾಕು, ನಿನ್ ಕೃಪೆಯೊಂದೇ ಸಾಕು, ನೀನಿದ್ದರೆ ನನಗೆ ಸಾಕು.
ನಿನ್ನ ದಯೆಯೊಂದೇ ಸಾಕು, ನಿನ್ ಕೃಪೆಯೊಂದೇ ಸಾಕು, ನೀನಿದ್ದರೆ ನನಗೆ ಸಾಕು.
ದೃಷ್ಟಿಸು ನಿಂದಯೆಯಿಂದಲೇ, ಕರುಣಿಸು ನಿನ್ ಕೃಪೆಯಿಂದಲೇ.
ಓಕೆ, ಮತ್ತೆ ಯೇಸು ಯಾವ ನದಿಯಲ್ಲಿ ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡನು?
Jordan.
Okay, right answer, very good. ನಾವೀಗ ಒಂದು ಗೇಮ್ ಆಡುವ, ಓಕೆನಾ? ಹಲೋ,
ಹಲೋ.
ನಾವೀಗ ಒಂದು ಗೇಮ್ ಆಡುವ, ಓಕೆ?
ಓಕೆ.
ಓಕೆ, ಈಗ ನಾನು ಅಂದರೆ ನಾವೀಗ ನಂಬರ್ಸ್ ಹೇಳಬೇಕು, 1 2 3 4. ಒಂದ್ಸತಿ ನಾನು, ಒಂದ್ಸತಿ ನೀವು.
ಹಾ.
ಯಾರಿಗೆ 25 ನಂಬರ್ ಹೇಳಲಿಕ್ಕೆ ಚಾನ್ಸ್ ಸಿಗ್ತದೆ ಅವರು ಔಟ್.
ಹಾ.
ಓಕೆ, ಅಂದರೆ 1 ಅಂದರೆ 1 ಆದಮೇಲೆ 2 ಹಾಗೆ ಹೇಳಬೇಕಂತಿಲ್ಲ, 1 2 3 4 ಹೀಗೆ ಹೇಳ್ಬೋದು, ಓಕೆನಾ?
ಓಕೆ.
ಯಾರು ಸ್ಟಾರ್ಟ್ ಮಾಡ್ತೀರಿ? ನೀವು ಹೇಳ್ತೀರಾ, ನಾನು ಹೇಳುದಾ?
ನಾ ಹೇಳ್ತೇನೆ.
ಓಕೆ, ಹೇಳು.
1
2 3
4 5
6 7 8
9 10 11 12
13 14
15 16
17
18 19
20 21
22 23 24 25.
24.
Okay, it's okay. Okay, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೋಸ್ಕರ ಒಂದು ನಾನು ಮೆಮೊರಿ ವರ್ಸನ್ನು ಕೊಡ್ತೇನೆ. ಫಿಲಿಪ್ಪಿದವರ ಬರಿಗೆ ಬರೆದ ಪತ್ರಿಕೆ 4:13. ಓಕೆ ಮಕ್ಕಳೇ, ಸೊ ನೀವು ಕೂಡ ನನ್ನೊಂದಿಗೆ ನೇರ ಪ್ರಸಾರದಲ್ಲಿ ಮಾತಾಡಲು ಬಯಸುವುದಾದರೆ TV screen ಮೇಲೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿ. ಸೊ ನಾವು ಕೆಲವೊಂದು ಗೇಮ್ಸನ್ನೆಲ್ಲ ಆಡುವ. ಓಕೆ, ಈಗ ಕರೆ ಮಾಡಿದವರಿಗೋಸ್ಕರ ಒಂದು ಹಾಡನ್ನು ಕೇಳಿ ಬರುವ.
ನಿನ್ನನ್ನೇ ನೆನೆಸುತ್ತ ಪ್ರತಿದಿನವೂ ಕಲಿಯುವೆ, ನಿನ್ನನ್ನೇ ಕನಸಲ್ಲಿ ಕಾಣುತ್ತಾ ಮಲಗುವೆ, ನಿನ್ನ ಸ್ಪರ್ಶವ ಬಯಸುತ್ತಾ ಹಗಲಿರಲು ಕಾದಿರುವೆ, ನಿನ್ನೊಂದಿಗಿರುವೆನು ಎಂದೆಂದಿಗೂ. ನಿನ್ನ ಹೃದಯದ ಬಾಗಿಲ ನನಗಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗುವೆ? ನಿನ್ನ ಹೃದಯದ ಬಾಗಿಲ ನನಗಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗಲಿ? ಆ ನಿನ್ನ ನೋಟ, ಆ ನಿನ್ನ ಮಾತು, ನಿನ್ನ ಪ್ರೀತಿ ಎಂದಿಗೂ. ಆ ನನ್ನ ಚಾಟೆ, ಆ ಘೋರ ನೋವು ನೀ ಹೊತ್ತು ತೀರಿಸಿದೆ. ನಿನ್ನೆರಳಲ್ಲಿ ಕಲಿಯುವೇನು ಪ್ರತಿಕ್ಷಣ ಪ್ರತಿದಿನ, ನಾನಿನ್ನಲ್ಲಿ ನೀ ನನ್ನಲ್ಲಿ. ಕಣ್ಣುರೆಪ್ಪೆ ಮುಚ್ಚದೆ ತೂಕಡಿಸದೆ ನನ್ನ ಕಾಯುವೆ, ಈ ಪ್ರೀತಿ ಹೇಗೆ ವರ್ಣಿಸಲಿ? ಕಲ್ಲಾದ ಹೃದಯ ತೆಗೆದು ನನ್ನಿಂದ ಪ್ರೀತಿಸುವ ಹೃದಯವನ್ನು ನೀಡಿರುವೆ. ನಿನ್ನ ಹೃದಯದ ಬಾಗಿಲ ನನಗಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗುವೆ? ನಿನ್ನ ಹೃದಯದ ಬಾಗಿಲ ನನಗಾಗಿ ತೆರೆದಾಗ ಇನ್ನು ಎಲ್ಲಿ ನಾ ಹೋಗಲಿ? ಆ ನಿನ್ನ ನೋಟ, ಆ ನಿನ್ನ ಮಾತು, ನಿನ್ನ ಪ್ರೀತಿ ಎಂದಿಗೂ.
ಓಕೆ ಮಕ್ಕಳೇ, ನಾನು ದಾನಿಯೇಲನ ಕುರಿತಾಗಿ ಹೇಳ್ತಿದ್ದೆ ಅಲ್ವಾ. ಸೊ ದೇಶಾಧಿಪತಿಗಳು ಮತ್ತು ಮುಖ್ಯಾಧಿಕಾರಿಗಳೆಲ್ಲ ರಾಜನಿಗೆ ಅಂದರೆ ಯಾರು 30 ದಿನಗಳಲ್ಲಿ ಯಾರು ರಾಜನಿಗೆ ಮಾತ್ರ ಪೂಜಿಸಬೇಕು ಮತ್ತು ಯಾರ ದೇವರಿಗೂ ಸಹ ಅವರು ಪೂಜಿಸಬಾರ್ದು ಅಂತ ಹೇಳಿ ಪ್ಲ್ಯಾನ್ ಹಾಕ್ತಾರೆ. ಸೊ ಇದನ್ನು ಅವರು ರಾಜನಿಗೆ ತಿಳಿಸ್ತಾರೆ. ಓಕೆ, ಸೊ ಇದನ್ನು ರಾಜನು ಅಕ್ಸೆಪ್ಟ್ ಮಾಡ್ತಾನೆ, ಹೌದಾ ಹೀಗೆ ಇರಲಿ ಅಂತ ಹೇಳಿ. ಅಂದರೆ ಎಲ್ಲ ದೇಶದಲ್ಲೆಲ್ಲ ಆತನು ಈ ಆಜ್ಞೆಯನ್ನೆಲ್ಲ ಹೊರಡಿಸ್ತಾನೆ, ರಾಜನಿಗೆ ಅಂದರೆ ಮಾತ್ರ ಪ್ರಾರ್ಥನೆ ಮಾಡಬೇಕು ಮತ್ತು ಬೇರೆ ಯಾರ ದೇವರಿಗೂ ಸಹ ಪೂಜಿಸಬಾರದು ಎಂಬುದಾಗಿ. ಸೊ ಆಗ ಬಟ್ ದಾನಿಯೇಲನು ಈ ಆಜ್ಞೆ ಮತ್ತೆ ದಾನಿಯೇಲನಿಗೆ ತಿಳಿದಿತ್ತು. ಆದರೂ ಸಹ ಆತನು ಯಥಾ ಪ್ರಕಾರವಾಗಿ ದಿನಕ್ಕೆ 3 ಬಾರಿ ಆತನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಿದ್ದ ಮಕ್ಕಳೇ. ಸೊ ಆತನು ಅಂದರೆ ಇದು ರಾಜನ ಆಜ್ಞೆಯನ್ನು ಕೇಳದೆ, ಅಂದರೆ ಆತನು ಸತ್ಯ ದೇವರದು ಆತನಿಗೆ ದಿನಕ್ಕೆ 3 ಬಾರಿ ಆತನು ಪ್ರಾರ್ಥನೆಯನ್ನು ಮಾಡುತ್ತಿದ್ದ. ಒಂದು ದಿನ ಹೀಗೇನೆ ಆತನು ಆತನ ಕೋಣೆಗೆ ಹೋಗಿ ಪ್ರಾರ್ಥನೆಯನ್ನು ಮಾಡುವಾಗ ಅಂದರೆ ದೇಶಾಧಿಪತಿಗಳು ಮತ್ತು ಮುಖ್ಯಾಧಿಕಾರಿಗಳೆಲ್ಲ ಬಂದು ನೋಡ್ತಾರೆ. ಓಕೆ, ಅದನ್ನು ನೋಡ್ತಾರೆ. ಸೊ ಅದನ್ನು ನೋಡಿ ಅಂದರೆ ಅವರಿಗೊಂದಾಗ ಫಾಲ್ಟ್ ಸಿಗ್ತದಲ್ವಾ ದಾನಿಯೇಲನ ಕುರಿತಾಗಿ. ಸೊ ಅವರು ಈ ವಿಷಯವನ್ನು ಅಂದರೆ ದಾನಿಯೇಲನು ಬೇರೆ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದಾನಂತ ಹೇಳಿ ಅದನ್ನು ರಾಜನಿಗೆ ಬಂದು ತಿಳಿಸ್ತಾರೆ. ಓಕೆ, ಸೊ ರಾಜನಿಗೆ ಬಂದು ತಿಳಿಸಿದಾಗ ರಾಜನು ಅಂದರೆ ಅವನಿಗೆ ತುಂಬ ಬೇಸರವಾಗ್ತದೆ. ಯಾಕಂದರೆ ದಾನಿಯೇಲನನ್ನು ರಾಜ ತುಂಬ ಪ್ರೀತಿಸ್ತಿದ್ರಲ್ವಾ. ಸೊ ಹಾಗೆ ದಾನಿಯೇಲನು ಹೀಗೆ ಮಾಡ್ತಿದ್ದಾನ ಅಂಥೇಳಿ ಅಂದರೆ ರಾಜನಿಗೆ ತುಂಬ ಬೇಸರವಾಗ್ತದೆ. ಮತ್ತು ಆತನು ಥಿಂಕ್ ಮಾಡ್ತಾನೆ, ಅಂದರೆ ಇವನನ್ನು ಸಿಂಹದ ಗವಿಯಲ್ಲಿ ಹಾಕಬೇಕಂತೇಳಿ. ಅಂದರೆ ರಾಜನಿಗೆ ಇದು ಇಷ್ಟವಿರಲಿಲ್ಲ. ಬಟ್ ಅಂದರೆ ಅವರು ದೇಶಾಧಿಪತಿ ಅಂದರೆ ಉಳಿದ ಸೈನಿಕರೆಲ್ಲ ಈ ವಿಷಯವನ್ನು ರಾಜನಿಗೆ ತಿಳಿಸಿದಾಗ ಅವರೆಲ್ಲರೂ ಅಂದರೆ ಮತ್ತೆ ರಾಜನು ಹೇಳ್ತಾನೆ ದಾನಿಯೇಲನನ್ನು ಓಕೆ ಸಿಂಹದ ಗವಿಯಲ್ಲಿ ಹಾಕಿ ಅಂತ ಹೇಳಿ. ಸೊ ರಾಜನ್ ಸಹ ಅಂದರೆ ದಾನಿಯೇಲನಿಗೆ ಹೇಳ್ತಾನೆ, ನಿನಗೆ ದೇವರು ನಿನಗೆ ಅಂದರೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಅವನಿಗೆ ಸಿಂಹದ ಗವಿಯಲ್ಲಿ ಹಾಕಿ ಇದು ಸಿಂಹದ ಗವಿಯ ಬಾಗಿಲನ್ನು ಮುಚ್ಚುತ್ತಾರೆ ಮಕ್ಕಳೇ. ಸೊ ಈಗ ದಾನಿಯೇಲನು ಸಿಂಹದ ಗವಿಯಲ್ಲಿ ಇದ್ದಾನೆ.
ಆದ್ರೆ ಬಟ್ ಇದು ಆದ್ಮೇಲೆ ರಾಜನು ಅರಮನೆಗೆ ತಿರುಗಿ ಹೋಗ್ತಾನೆ. ಸೊ ಆ ದಿನ ರಾತ್ರಿ ಅವನಿಗೆ ಅಂದ್ರೆ ಸರಿಯಾಗಿ ನಿದ್ದೆ ಬರುವುದಿಲ್ಲ, ಮತ್ತೆ ಅವನು ಆ ದಿನ ಊಟ ಸಹ ಬಿಟ್ಟಿರ್ತಾನೆ ಮತ್ತು ಅವನಿಗೆ ಆ ದಿನ ಏನೋ ಸಮಾಧಾನ ಇರುವುದಿಲ್ಲ ಮಕ್ಕಳೇ. ಯಾಕಂದ್ರೆ ದಾನಿಯೇಲನು ಅಂದ್ರೆ ಆತನ ಒಂದು ಫೇವ್ರೇಟ್ ಏನೋ ಮುಖ್ಯಾಧಿಕಾರಿಯನ್ನು ಅಂದ್ರೆ ಅಲ್ಲಿ ಸಿಂಹದ ಗವಿಯಲ್ಲಿ ಹಾಕಿದ್ರಲ್ವಾ. ಸೊ ಆತನು ಅದರ ಬಗ್ಗೆನೇ ಯೋಚಿಸ್ತಿರ್ತಾನೆ. ಮತ್ತೆ ಬೆಳಗಾದ ಕೂಡಲೇ ರಾಜನು ಬೇಗ ಅಂದ್ರೆ ಸಿಂಹದ ಗವಿಯ ಬಳಿ ಅಲ್ಲಿ ಓಡಿ ಹೋಗ್ತಾನೆ, ಅಂದ್ರೆ ನೋಡ್ಲಿಕ್ಕೆ. ಅಂದ್ರೆ ಸಿಂಹದ ಗವಿಯ ಅಲ್ಲಿ ಹೊರಗೆ ನಿಂತ್ಕೊಂಡು ಕರೀತಾನೆ, ದಾನಿಯೇಲನಿಗೆ ಕರೀತಾನೆ. ಸೊ ಆಗ ದಾನಿಯೇಲನು ಹೇಳ್ತಾನೆ, ರಾಜನೇ, ನಾನು ಅಂದ್ರೆ ಸುಖವಾಗಿದ್ದೇನೆ, ಅಂದ್ರೆ ಸಿಂಹದ ಬಾಯಿಗಳನ್ನು ದೇವದೂತರು ಸಿಂಹದ ಬಾಯಿಗಳನ್ನು ಮುಚ್ಚಿದ್ದಾರೆ, ಸೊ ನನಗೆ ಯಾವುದೇ ಕೇಡು ಆಗಲಿಲ್ಲ ಎಂಬುದಾಗಿ. ಸೊ ಆಗ ರಾಜನಿಗೆ ಇದನ್ನು ಕೇಳಿ ಅಂದ್ರೆ ಬಹಳ ಖುಷಿ ಆಗ್ತದೆ, ಸಂತೋಷ ಪಡ್ತಾನೆ. ಮತ್ತು ರಾಜನು ದಾನಿಯೇಲನನ್ನು ಸಿಂಹದ ಗವಿಯಿಂದ ಹೊರಗೆ ತರ್ತಾನೆ. ಸೊ ಆಗ ದಾನಿಯೇಲನು ಹೇಳ್ತಾನೆ, ಅಂದ್ರೆ ನಾವು ನೋಡ್ಬೋದು ಮಕ್ಕಳಂದ್ರೆ ದಾನಿಯೇಲನಿಗೆ ಸಿಂಹದ ಗವಿಯಲ್ಲಿ ಹಾಕಿದ್ರು ಸಹ ಅಂದ್ರೆ ಆತನು ಯಾವತ್ತೂ ಸಹ ರಾಜರಿಗಾಗಲಿ ಮುಖ್ಯಾಧಿಕಾರಿಗಳಿಗೆ ಯಾವತ್ತೂ ಸಹ ಒಂದು ಮಾತನ್ನು ಸಹ ಅವನು ಹೇಳುವುದಿಲ್ಲ. ಬಟ್ ಅವನು ಸಿಂಹದ ಗವಿಯಲ್ಲಿ ಇರ್ತಾನೆ. ಬಟ್ ಆತನು ಏನು ಮಾಡ್ತಿದ್ದ, ಪ್ರಾರ್ಥನೆಯನ್ನು ಮಾಡುತ್ತಿದ್ದ ಅಲ್ವಾ. ಸೊ ಹಾಗಾಗಿ ಮೂರು ದಿನಕ್ಕೆ ಮೂರು ಬಾರಿ ಅವನು ಪ್ರೇಯರ್ ಮಾಡ್ತಿದ್ದ. ಸೊ ಅದೇ ರೀತಿ ಅಲ್ಲಿ ಸಿಂಹಗಳು ಅಂದ್ರೆ ಸಿಂಹಗಳೊಟ್ಟಿಗೆ ಇರೋದಂದ್ರೆ you just imagine ಅಲ್ವಾ, ಇಟ್ಸ್ ಅಂದ್ರೆ ಅದು ಆಗುದಿಲ್ಲ. ಬಟ್ ಅಂದ್ರೆ ಆದ್ರೂ ಸಿಂಹಗಳು ಯಾವತ್ತು ಅಂದ್ರೆ ದಾನಿಯೇಲನನ್ನು ಅಂದ್ರೆ ಅಟ್ಯಾಕ್ ಮಾಡ್ಲಿಕ್ಕೆ ಬರಲಿಲ್ಲ. ಅಂದ್ರೆ ಆತನು ಸುರಕ್ಷಿತವಾಗಿ ಅಲ್ಲಿ ಇದ್ದನು. ಮತ್ತು ಅಲ್ಲಿ ಆತನು ಹೇಳ್ತಾನೆ ಏನು ದಾನಿಯೇಲನು ಅಂದ್ರೆ ದೇವದೂತರು ಬಂದು ಆ ಸಿಂಹಗಳ ಬಾಯನ್ನು ಮುಚ್ಚಿದರು ಎಂಬುದಾಗಿ. ಓಕೆ, ಇಷ್ಟಾದ ಮೇಲೆ ಅವನು ದಾನಿಯೇಲನು ಸಿಂಹದ ಗವಿಯಿಂದ ಹೊರಗೆ ಬರ್ತಾನೆ. ಮತ್ತೆ ರಾಜನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ದಾನಿಯೇಲನಿಗೆ ಸಿಂಹದ ಗವಿಯಲ್ಲಿ ಹಾಕ್ಲಿಕ್ಕೆ ಕಾರಣ ಉಳಿದ ಎಲ್ಲ ಮುಖ್ಯಾಧಿಕಾರಿಗಳು ಅಲ್ವಾ. ಸೊ ರಾಜನು ಯಾರೆಲ್ಲ ದಾನಿಯೇಲನಿಗೆ ಸಿಂಹದ ಗವಿಯಲ್ಲಿ ಹಾಕ್ಲಿಕ್ಕೆ ಪ್ರೇರೇಪಿಸಿದ್ರೋ ಅವರನ್ನೇ ಎಲ್ಲ ಮುಖ್ಯಾಧಿಕಾರಿಗಳನ್ನು ರಾಜನು ಸಿಂಹದ ಗವಿಯಲ್ಲಿ ಹಾಕಿಸ್ತಾನೆ ಮಕ್ಕಳೇ. ಅವರನ್ನು ಮತ್ತೆ ಅವರ ಕುಟುಂಬದವರನ್ನೆಲ್ಲ ಸಿಂಹದ ಗವಿಯಲ್ಲಿ ಹಾಕಿಸ್ತಾರೆ. ಸೊ ಅವರನ್ನು ಸಿಂಹದ ಗವಿಯೊಳಗೆ ಹಾಕುವಾಗನೇ ಎಲ್ಲ ಏನು ಸಿಂಹಗಳೆಲ್ಲ ಬಂದು ಅವರಿಗೆ ಅಟ್ಯಾಕ್ ಮಾಡಿ ಮತ್ತೆ ಅವರದ್ದು ಏನೋ ಎಲುಬುಗಳೆಲ್ಲ ಚೂರು ಚೂರು ಮಾಡ್ತವೆ ಅಂತ ಹೇಳಿ ನಾವು ಸತ್ಯವೇದದಲ್ಲಿ ನೋಡ್ಬೋದು ಮಕ್ಕಳೇ. ಮತ್ತೆ ದಾನಿಯೇಲನು ಹಿಂತಿರುಗಿ ಅಂದ್ರೆ ದೇವರ ಅಂದ್ರೆ ಆತನು ಅಂದ್ರೆ ಪ್ರಾಸ್ಪರ್ ಆಗಿ ಬೆಳೀತಾನೆ ಮತ್ತು ರಾಜನೊಂದಿಗೆ ಸಂತೋಷವಾಗಿ ಅಂದ್ರೆ ಇದು ರೂಲ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾನೆ. ಸೊ ಇದರಲ್ಲಿ ನಾವು ನೋಡ್ಬೋದು ಅಲ್ವಾ ಮಕ್ಕಳೇ, ಅಂದ್ರೆ ದಾನಿಯೇಲನಿಗೆ ದೇವರು ಹೇಗೆ ಪ್ರೊಟೆಕ್ಟ್ ಮಾಡಿದ್ರು ಅಂತ ಹೇಳಿ. ಬಟ್ ಅದಾದ್ಮೇಲೆ ಅವನು ಇವರು ದೇಶಾಧಿಪತಿಗಳೆಲ್ಲ ಅಲ್ಲಿ ಸಿಂಹದ ಮೇಲೆ ಹಾಕಲ್ಪಡ್ತಾರಲ್ವ. ಮತ್ತೆ ರಾಜನಿಗೆ ಸಹ ತಿಳಿದು ಬರ್ತದೆ, ಓ ಇದು ದಾನಿಯೇಲನು ಸೇವಿಸುವ ದೇವರು, ಆತನು ನಿಜವಾದ ದೇವರು, ಸತ್ಯ ದೇವರೆಂದು ತಿಳಿದು ದಾನಿಯೇಲನು ಇದು ದೇಶದಲ್ಲೆಲ್ಲ ಒಂದು ಆಜ್ಞೆಯನ್ನು ಹೊರಡಿಸ್ಲಿಕ್ಕೆ ಬಯಸ್ತಾನೆ. ಅದೇನಂತ ಹೇಳಿದ್ರೆ, ದೇಶದವರೆಲ್ಲರೂ ಸತ್ಯ ದಾನಿಯೇಲನನ್ನು ಸೇವಿಸುವ ಸತ್ಯ ದೇವರನ್ನು ಎಲ್ಲರೂ ಆರಾಧಿಸಬೇಕು ಮತ್ತು ಆತನು ಸರ್ವಶಕ್ತನಾದ ದೇವರಾಗಿದ್ದಾನೆ. ಅಂದರೆ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರು, ಆತನು ಸರ್ವಶಕ್ತನಾದ ದೇವರು, ಎಲ್ಲರೂ ಸಹ ದಾನಿಯೇಲನ್ನು ಸೇವಿಸುವ ದೇವರನ್ನೇ ಆರಾಧಿಸಬೇಕಂತ ಹೇಳಿ ಆ ಒಂದು ಹೊಸ ಆಜ್ಞೆಯನ್ನು ರಾಜನೇ ಪ್ರಕಟಪಡಿಸ್ತಾನೆ ಮಕ್ಕಳೇ. ಓಕೆ, ಸೊ ಇದರಲ್ಲಿ ನಾವು ಏನು ಕಲಿಬೋದು ಅಂದರೆ ದಾನಿಯೇಲನ ಒಂದು ಪ್ರಾರ್ಥನೆಯ ಮೂಲಕ, ಅಂದರೆ ಅವನಿಗೆ ಎಷ್ಟು ತಪ್ಪು ಹೊರಿಸಲಿಕ್ಕೆ, ಅಂದರೆ ಅವರು ಸೈನಿಕರೆಲ್ಲ ತುಂಬ ಎಲ್ಲ ಪ್ರಯತ್ನ ಮಾಡಿ ಫೈನಲಿ ಅವನನ್ನು ಹೇಗೂ ಸಿಂಹದ ಗವಿಯಲ್ಲಿ ಹಾಕಿಸಿದ್ರು ಅಲ್ವಾ. ಬಟ್ ಸ್ಟಿಲ್ ಆದರೆ ದೇವರು ಅವನನ್ನು ಯಾವ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡಿದ ಅಂತೇಳಿ ನಾವು ನೋಡ್ಬೋದು. ಆತನ ನಂಬಿಗಸ್ತಿಕೆ ಮತ್ತು ಆತನು ಎಂದಿಗೂ ಪ್ರಾರ್ಥನೆ ಮಾಡುವುದನ್ನು ಬಿಡಲಿಲ್ಲ ಮಕ್ಕಳೇ. ಮತ್ತು ದಾನಿಯೇಲನು ಅಂದರೆ ಅವರಿಗೆ ಸಿಂಹದ ಗವಿಯಲ್ಲಿ ಹಾಕುವಾಗ ಸಹ, ಅಂದರೆ ಮುಖ್ಯಾಧಿಕಾರಿಗಳಿಗೆ ಆಗ್ಬೋದು, ದೇಶಾಧಿಪತಿಗಳಿಗೆ, ಅಂದರೆ ಆತನು ಒಂದು ಶಬ್ದವನ್ನು ಹೇಳಲ್ಲ, ಎಂತ ಸಹ ಹೇಳದೆ, ಅಂದರೆ ನಂಬಿಗಸ್ತನಾಗಿ, ಅಂದರೆ ಆತನು ಸಿಂಹದ ಗವಿಯಲ್ಲಿ ಇದ್ದು ಅಲ್ಲಿ ಸಹ ಅವನು ಪ್ರಾರ್ಥನೆ ಮಾಡಿ ಮತ್ತು ಅವನು ಸುರಕ್ಷಿತವಾಗಿದ್ದನು. ಓಕೆ, ಸೊ ಇದರಲ್ಲಿ ನಾವು ಕಲಿಬಹುದು ದಾನಿಯೇಲನ ನಂಬಿಗಸ್ತಿಕೆ ಆಗಿರ್ಬೋದು. ಸೊ ಆತನು ಹೇಗೆ ದೇವರಿಗೆ ನಂಬಿಗಸ್ತರು ಮತ್ತು ದೇವರು ಸಹ ಆತನಿಗೆ ಹೇಗೆ ನಂಬಿಗಸ್ತರಾಗಿದ್ದರು ಮತ್ತು ಆತನ ನಂಬಿಕೆ ಮಕ್ಕಳೇ. ಸೊ ಅವನು ಸಿಂಹದ ಗವಿಯಲ್ಲಿ ಹಾಕುವಾಗ ಅಂದರೆ ಅವನಂದ್ರೆ ಹೀಗೆ ಅಂದರೆ ಬೇಡ ಹಾಗೆ ಅಂತ ಏನು ಹೇಳದೆ, ಅಂದರೆ ದೇವರು ಅಂದರೆ ಅವರಿಗೆ ಯಾರು ಮುಖ್ಯಾಧಿಕಾರಿಗಳೆಲ್ಲ ಸಿಂಹದ ಗವಿಯಲ್ಲಿ ಹಾಕಿಸಿದ್ರು ಅಲ್ವಾ. ಸೊ ಅವರು ಹಾಕಿಸಿದ್ರು ಸಹ ಆತನು ಅಂದ್ರೆ ಆತನು ಹೋದ, ಸಿಂಹದ ಗವಿಯಲ್ಲಿ ಹೋದ, ಆದ್ರೂ ಸಹ ಅಲ್ಲಿ ಅವನಿಗೆ ಲಯನ್ಸ್ ಅಂದ್ರೆ ಸಿಂಹಗಳು ಏನು ಮಾಡಲಿಲ್ಲ. ಇದರಲ್ಲಿ ನಾವು ನೋಡ್ಬೋದು ದಾನಿಯೇಲ ಅಂದ್ರೆ ಪ್ರಾರ್ಥನೆಯ ಒಂದು ಪವರನ್ನು ನಾವು ನೋಡ್ಬೋದು ಮಕ್ಕಳೇ ಅಲ್ವಾ. ಮತ್ತೆ ಕೊನೆಯದಾಗಿ ಇವರು ದೇಶಾಧಿಪತಿಗಳು ಮತ್ತೆ ಮುಖ್ಯಾಧಿಕಾರಿಗಳನ್ನು ಸಹ ಸಿಂಹದ ಗವಿಯಲ್ಲಿ ಹಾಕಿದಾಗ ಅಂದ್ರೆ ಅವರನ್ನು ಹೇಗೆ ದೇವರು ಅಂದ್ರೆ ಅವರು ಹೇಗೆ ಸಿಂಹಗಳು ಅವರನ್ನು ಅಟ್ಯಾಕ್ ಮಾಡಿತು ಮತ್ತೆ ಅವರ ಕುಟುಂಬವನ್ನು ಸಹ ಅಟ್ಯಾಕ್ ಮಾಡಿತು. ಸೊ ಹೀಗೆ ಕೊನೆಯಲ್ಲಿ ದಾನಿಯೇಲನು ರಾಜನೊಂದಿಗೆ ಒಳ್ಳೆಯ ರೀತಿಯಲ್ಲಿ ಜೀವಿಸ್ತಿದ್ದ. ಮತ್ತೆ ಆ ರಾಜನಿಗೆ ಸಹ ತಿಳಿದು ಬಂತು ಕಿ ದಾನಿಯೇಲನ್ನು ಸೇವಿಸುವ ದೇವರು ಆತನು ನಿಜವಾದ ದೇವರು, ಸತ್ಯವಾದ ದೇವರು ಎಂದು ಆತನಿಗೂ ಸಹ ತಿಳಿದು ಬಂತು ಮಕ್ಕಳೇ. ಸೊ ಹೀಗೆ ಈಗ ನಾವು ಒಂದು ಹಾಡನ್ನು ಕೇಳಿ ಬರುವ.
ನೀರಿನ ಮೇಲೆ ನೀ ನಡೆದೆ, ಜೊತೆಯಲ್ಲೇ ನಡೆಯಲು ನನ್ನ ಕರೆದೆ. ನೀರಿನ ಮೇಲೆ ನೀ ನಡೆದೆ, ಜೊತೆಯಲ್ಲೇ ನಡೆಯಲು ನನ್ನ ಕರೆದೆ. ಬಿರುಗಾಳಿ ಅಲೆಗಳ ನೋಡುವಾಗ ಅಪನಂಬಿಕೆಯಿಂದ ಎಡವಿದೇನು. ಬಿರುಗಾಳಿ ಅಲೆಗಳ ನೋಡುವಾಗ ನಂಬಿಕೆಯಿಂದ ಮುಳುಗಿದೆನು. ನಿನ್ನನ್ನೇ ನೋಡುವೆ, ನಿನ್ನನ್ನೇ ದೃಷ್ಟಿಸುವೆ, ನಿನ್ನನ್ನೇ ನಂಬುವೆ. ಅಲೆಗಳ ನೋಡದೆ, ಬಿರುಗಾಳಿ ನೋಡದೆ, ನಿನ್ನನ್ನೇ ದೃಷ್ಟಿಸುವೆ. ನಿನ್ನನ್ನೇ ನೋಡುವೆ, ನಿನ್ನನ್ನೇ ದೃಷ್ಟಿಸುವೆ, ನಿನ್ನನ್ನೇ ನಂಬುವೆ. ಅಲೆಗಳ ನೋಡದೆ, ಬಿರುಗಾಳಿ ನೋಡದೆ, ನಿನ್ನನ್ನೇ ದೃಷ್ಟಿಸುವೆ.
ನೀನು ಯಾರೆಂದು ನಾ ಅರಿಯಬೇಕು, ನಿನ್ನಂತೆ ನಾ ಆಗಬೇಕು, ನೀನು ಯಾರೆಂದು ನಾ.
ಓಕೆ ಮಕ್ಕಳೇ, ನೀವು ಹಾಡನ್ನು ಕೇಳಿದ್ದೀರಾ. ಸೊ ಇವತ್ತು ನೀವು ದಾನಿಯೇಲನ ಕುರಿತಾಗಿ ಆತನ ನಂಬಿಗಸ್ತಿಕೆ ಮತ್ತು ಆತನು ಪ್ರಾರ್ಥನೆ ಮಾಡುವುದಾಗಿರ್ಬೋದು, ಮತ್ತು ಎಷ್ಟು ಕಷ್ಟ ಬಂದರೂ ಸಹ ಅಂದರೆ ಒಂದು ನಂಬಿಕೆಯಲ್ಲಿ ಒಂದು ಹೇಗೆ ಸ್ಥಿರವಾಗಿ ನಿಲ್ಲಬಹುದು ಎಂಬುದಾಗಿ ಆತನ ವಿಷಯದಲ್ಲಿ ನೀವು ಕಲಿತೀರಿ ಅಲ್ವಾ? ಸೊ ಬರುವ ಸಂಚಿಕೆಗಳಲ್ಲೆಲ್ಲ ನಾವು ಹೀಗೆ ಅನೇಕ ವಿಷಯ, ಹೊಸ ಹೊಸ ವಿಷಯಗಳಲ್ಲಿ ನಾವು ಕಲಿತಿರುವ ಮಕ್ಕಳೇ. ಸೊ ಬರುವ ವಾರ ಇದೇ ವಾರ ಇದೇ ಸಮಯಕ್ಕೆ ನಾವು ಭೇಟಿಯಾಗುವ. ಅಲ್ಲಿಯ ತನಕ ನೋಡ್ತಾ ಇರಿ Aasare TV. Bye bye.
ಗಳು, ನೇರ ಪ್ರಸಾರಗಳು ಇದ್ಯಾವುದು ಇನ್ಮೇಲೆ ಮಿಸ್ ಆಗಲ್ಲ. Aasare TV ಮತ್ತು Aasare TV music ಇವೆರಡೂ ಚಾನೆಲ್ ಅನ್ನು ಇನ್ಮೇಲೆ ನಿಮ್ಮ ಮೊಬೈಲ್ನಲ್ಲೇ ನೋಡಬಹುದು. Aasare TV ಆ್ಯಪ್ ಅನ್ನು ನಿಮ್ಮ ಮೊಬೈಲ್ನಲ್ಲಿ ಮತ್ತು ಟಿವಿಯಲ್ಲಿ ಈಗಲೇ ಇನ್ಸ್ಟಾಲ್ ಮಾಡಿ. ಹಾಗೆಯೇ Aasare ಟಿವಿಯ ವೆಬ್ಸೈಟ್ www.aasaretv.comಗೆ ಲಾಗಿನ್ ಆಗಿ. ಟಿವಿ, ಮೊಬೈಲ್, ಕಂಪ್ಯೂಟರ್ ಎಲ್ಲ ಕಡೆ.